HD ಕೋಟೆಯ ಹ್ಯಾಂಡ್ ಪೋಸ್ಟನ್ ತಾರಕ ಫಂಕ್ಷನ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವಾರ್ಷಿಕ ಮಹಾಸಭೆಯು ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾಧ್ಯಕ್ಷ ಸಿಬಿ ಅರುಣ್ ಕುಮಾರ್ ಮಾತನಾಡಿ, ನಮ್ಮ ಸಂಘವು ಸರ್ಕಾರಿ ನೌಕರರ ಸಮಸ್ಯೆಗಳನ್ನು, ವಿಶೇಷವಾಗಿ ಆರೋಗ್ಯ ಸಮಸ್ಯೆಗಳನ್ನು ಪರಿಹರಿಸಲು ಒಗ್ಗಟ್ಟಾಗಿ ಕೆಲಸ ಮಾಡುತ್ತದೆ. ನಿವೃತ್ತರಾದ ನೌಕರರಿಗೆ ಸಿಗಬೇಕಾದ ಸವಲತ್ತುಗಳನ್ನು ಸುಲಭವಾಗಿ ಒದಗಿಸುವ ಗುರಿಯನ್ನು ಹೊಂದಿದೆ ಎಂದರು. ತಾಲೂಕು ಅಧ್ಯಕ್ಷ ಸಿಎಸ್ ಜಗದೀಶ್ ಮಾತನಾಡಿ, ಕಳೆದ 9 ತಿಂಗಳಿಂದ ಅಧ್ಯಕ್ಷನಾಗಿ ನೌಕರರಿಗೆ ಕಿರುಕುಳವಾದಾಗ ಮೇಲಧಿಕಾರಿಗಳನ್ನು ಭೇಟಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸಿದ್ದೇನೆ. ಮುಂದೆಯೂ ಯಾವುದೇ ಹಂತದ ಹೋರಾಟಕ್ಕೆ ಸಿದ್ಧನಿದ್ದೇನೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಪ್ರಕಾಶ್ ಅವರು ವಾರ್ಷಿಕ ವರದಿಯನ್ನು ಮಂಡಿಸಿದರು.
ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ನಮ್ಮ ನೌಕರರಿಗೆ ಆಗಿರ್ಬೋದು ಅಥವಾ ಇನ್ನಿತರ ಬೇರೆ ಇಲಾಖೆಯ ಕೆಲವು ಕಾರ್ಯಾಗಾರಗಳಿಗೆ ನಾವು ಭಾಗವಹಿಸಿ ಅಲ್ಲಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡು ಅದು ಸಂಘಕ್ಕೆ ಪೂರಕವಾಗಿ ಏನೆಲ್ಲ ಮಾಡ್ಬೋದು ಅಂತಕ್ಕಂಥ ವಿಚಾರಗಳನ್ನು ನಾವು ಇದುವರೆಗೂ ಮಾಡ್ಕೊಳ್ತಾ ಬಂದಿದ್ದೀವಿ. ಅದ್ರ ಜೊತೆಗೆ ನಾವು ಈಗ ಏನು ಕಳೆದ ನಮ್ಮ ಬಾಡಿ ಬಂದ ನಂತರ ಏನು ಹಣಕಾಸುಗೆ ಏನು ಹೊಸ ರಾಜ್ಯ ಸಂಘದಿಂದ ಏನು ಬರಬೇಕು ನಮಗೆ, ಅದು ಇದುವರೆಗೂ ಬಂದಿಲ್ಲ. ಈಗ ನಾವು ವಾರ್ಷಿಕ ಮಹಾಸಭೆ ಮಾಡಿದ ನಂತರ ಅದೇನು ಬರುತ್ತೆ, ಬಂದ ನಂತರ ಇನ್ನೂ ಹೊಸ ಒಂದಷ್ಟು ಕಾರ್ಯಯೋಜನೆಗಳನ್ನು ಹಮ್ಮಿಕೊಂಡು ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯೋಜನೆಯನ್ನು ಹಾಕೊಂಡಿದ್ದೀವಿ.
ಎಲ್ಲವನ್ನ ಮರೆಸುವ ಶಕ್ತಿ ಇದೆ, ನೋವನ್ನು ಮರೆಸುತ್ತೆ, ಎಲ್ಲರನ್ನ ಒಂದುಗೂಡಿಸುತ್ತೆ. ಅತಿ ಹೆಚ್ಚು ಕಲಾ ಪ್ರೋತ್ಸಾಹಕರು, ಕಲೆ ಇರುವಂಥರು ಇರೋದಂಥದ್ದು HD ಕೋಟೆ ತಾಲೂಕಿನಲ್ಲೇ. ಯಾವುದಾದ್ರೂ ಇರಲಿ, ಒಂದು ಸಭೆ ಸಮಾರಂಭಗಳಲ್ಲಿ, ಒಂದು ಕಾರ್ಯಕ್ರಮಗಳಲ್ಲಿ ಏನಾದರೂ ಇರಲಿ, ನಮ್ಮ ಶಿಕ್ಷಣ ಇಲಾಖೆ ಕಾರ್ಯಕ್ರಮಗಳಾಗಲಿ, ಸರ್ಕಾರದ ಕಾರ್ಯಕ್ರಮಗಳಾಗಲಿ, HD ಕೋಟೆ ನೌಕರರು ಮುಂದಿರ್ತಾರೆ.
ಹೆಚ್ಚು ಕಡಿಮೆ ಒಂದು 10-15 ಮೀಟಿಂಗ್ಗಳನ್ನ ಮಾಡಿದ್ದೀವಿ. ಈ ಒಂದು ಮೀಟಿಂಗ್ಗಳಲ್ಲಿ ನೌಕರರ ಸಮಸ್ಯೆಗಳಿಗೆ ಮತ್ತು ಇನ್ನೂ ಜ್ವಲಂತ ಸಮಸ್ಯೆಗಳೇನಿದೆ ಅದಕ್ಕೂ ಸಹ ಕೇಂದ್ರ ಸಂಘದ ಜೊತೆ ಒಡನಾಟವನ್ನು ಇಟ್ಕೊಂಡು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. NPS ತೊಲಗಿ OPSನ ಜಾರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋರಾಟಗಳನ್ನ ಮಾಡಿದ್ದೀವಿ. ಅದೇ ರೀತಿ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿ ತರೋಕ್ಕೆ ಹಲವಾರು ಹೋರಾಟವನ್ನು ನಮ್ಮ ನೌಕರ ಸಂಘದ ಮುಖಾಂತರ ಮಾಡಿದ್ದೀವಿ. ಕೆಲವೊಂದು ತಾಲೂಕಿನೊಳಗಡೆ ನೌಕರರ ಮೇಲೆ ಹಲ್ಲೆಗಳಾಗಿದೆ. ಉದಾಹರಣೆಗೆ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ಒಂದು ಸರ್ವೆ ಇಲಾಖೆ ಒಬ್ಬ ಅರ್ಜುನ್ ಅಂತ ಹುಡುಗ.